ಗೌರವ ನೀಡಬೇಕಲ್ವೇ? ಹ್ಞೂ ಸರ್ ಅಂದ ಅವನು. ಸರಿ, ನಿನ್ನ ಮಾತು ಸರಿ ಮೂರ್ತಿ, ಹಾಗೆ ಹೇಳಿ ಮೇಡಮ್ ಅಂದ ಅರ್ಜುನ್. ಮೂರ್ತಿ ಕೇಳುವಾಗ ಅನ್ವಿಕಾಳಿಗೆ ಮೇಡಮ್ ಅಂದಿದ್ದಕ್ಕೆ ಅವಳಿಗೆ ದೊಡ್ಡ ಆಘಾತವೇ ಉಂಟಾಯಿತು. ಹಲೋ ಮೇಡಮ್, ಇದ್ದೀರಾ? ಅವನ ದನಿ ತುಂಟತನದಿಂದ ಕೂಡಿತ್ತು. ಸರ್, ನೀವು ಆರಾಮಾಗಿದ್ದೀರಾ? ನಡುಗ್ತಿರೋ ಅವಳ ದನಿಗೆ ನನ್ನ ಹತ್ರ ಬಚ್ಚಿಡೋ ಪ್ರಯತ್ನವನ್ನು ಬಿಟ್ಬಿಡು, ಇಲ್ದಿದ್ರೆ ಈ ಬಾರಿ ಇಷ್ಟು ಮಧುರವಾಗಿ ಮಾತ್ರ ಖಂಡಿತ ಇರೋದಿಲ್ಲ ಅಂತ ಕರೆ ಕತ್ತರಿಸ್ದ. ಮೂರ್ತಿ, ಈ ವಾರದಲ್ಲಿ ತಾತಯ್ಯನವ್ರ ಹುಟ್ಟುಹಬ್ಬ ಇದೆ. ಅವರು ಹುಟ್ಟುಹಬ್ಬ ದಿನ ನಮಗೆ ತಿರುಪತಿಯಲ್ಲಿ ದರ್ಶನವಾಗುವಂತೆ ವಿ ಐ ಪಿ ಟಿಕೆಟ್ಗಳನ್ನ ಬುಕ್ ಮಾಡಿಸು ಅಂತ ಹೇಳ್ದ. ಅಬ್ಬಾ, ರಾಕ್ಷಸನಿಗೆ ಕೋಪ ಬಂದಿದೆ. ಈಗ ಹೇಗೆ ಮನೆಗೆ ಬಂದ ಮೇಲೆ ಹೇಗೆ ಎದುರಿಸೋದು? ಆದರೂ ಆ ಸೂಪರಿಂಟೆಂಡೆಂಟ್ ಬದಲಾಗಿ ಬಹಳ ಕಾಲ ಆಯಿತು, ಮತ್ತೆ ಇವನಿಗೆ ಹೇಗೆ ತಿಳಿಯಿತು ಅಂತ ಯೋಚಿಸ್ತಿರುವಾಗ, ಏನಾಯ್ತು ಅನ್ವಿಕಾ, ಯಾಕಷ್ಟು ತೀವ್ರವಾಗಿ ಯೋಚಿಸ್ತಿದ್ಯಾ ಅಂತ ರಾಧಾಕೃಷ್ಣ ಅವ್ರು ಕೇಳಿದ್ರು. ನಡೆದಿದ್ದನ್ನು ಹೇಳಿ ಈಗ ಏನು ಮಾಡಲಿ ತಾತಯ್ಯ ಅಂದ್ಲು. ನೀನು ನಿಜ ಹೇಳಿಲ್ಲ ಎಂಬ ಕೋಪ ಇರುತ್ತೆ ಹೊರತು ನಿನ್ನ ಮೇಲೆ ಅವನಿಗೆ ಯಾಕೆ ಕೋಪ ಇರುತ್ತೆ ಅನ್ವಿಕಾ? ಇನ್ನೆಂದು ಯಾವುದೇ ವಿಷಯವನ್ನು ತನ್ನ ಹತ್ರ ಬಚ್ಚಿಡಬಾರ್ದು ಅಂತ ಹಾಗೆ ಹೇಳಿರ್ತಾನಷ್ಟೇ ಹೊರತು ನಿನ್ನನ್ನು ಏನೂ ಅನ್ನಲ್ಲ. ನೀನು ಹೀಗೆ ಹೆದರಬೇಡ ಅಂದ್ರವ್ರ ನಗ್ತಾ. ಅಷ್ಟೇ ಅಂತೀರಾ ತಾತಯ್ಯ? ಅಷ್ಟೇ ಅಷ್ಟೇ ಅಂದ ಹಾಗೆ ಊಟಕ್ಕೆ ಏನು ಮಾಡ್ತಿದ್ಯಾ? ಏನು ಮಾಡಲಿ ಅಂತ ಕೇಳಿ ಅವ್ರು ಹೇಳಿದ ಅಡುಗೆಯನ್ನು ಮಾಡೋದಕ್ಕೆ ಅಡುಗೆ ಮನೆಗೆ ಹೋದ್ಲು. ರಾತ್ರಿ ಏಳು ಗಂಟೆಗೆ ಅರ್ಜುನ್ ಬಂದ. ಅವನ ಮುಖ ಕೋಪದಿಂದ ಕೆಂಪಗಿತ್ತು. ಸರಿ ಮುಗೀತಲ್ಲ, ನಿಮ್ಮ ಕೋಪ ಹೋಯ್ತಾ ಅಂದ್ಲು ಅನ್ವಿಕಾ. ಹೋಗಿಲ್ಲ, ಇನ್ನೂ ಹೆಚ್ಚಾಗಿದೆ. ಯಾಕೆ? ಅವಳಿಂದ ದೂರ ಸರಿದು, ಶುಕ್ರವಾರ ತಿರುಪತಿಗೆ ಟಿಕೆಟ್ಗಳು ಬುಕ್ ಆಗಿವೆ, ಬಟ್ಟೆಗಳನ್ನ ಸಿದ್ಧಪಡಿಸ್ಕೊ ಅಂತ ಹೇಳಿ ಟವಲ್ ತೆಗೆದುಕೊಂಡು ಸ್ನಾನಕ್ಕೆ ಹೋದ. ಕೇಳಿದ್ರೆ ಉತ್ತರ ನೀಡಲಿಲ್ಲ ಅಂದ್ಕೊಳ್ತಾ, ತಾತಯ್ಯ ನಾವು ತಿರುಪತಿಗೆ ಹೋಗ್ತಿದ್ದೀವಿ, ಟಿಕೆಟ್ಗಳು ಬುಕ್ ಆಗಿವೆ ಅಂತ ಹೇಳಿದ್ರು. ಸಣ್ಣ ಮಗುವಿನಂತೆ ಸಂಭ್ರಮ ಪಟ್ಲು ಅನ್ವಿಕಾ. ಎಲ್ಲವೂ ಆ ದೇವನ ದಯೆ ಅಂದರು ಅವರು. ಖುಷಿಯೊಂದಿಗೆ ಅನ್ವಿಕಾ ತಾತಯ್ಯ ಯಾವುದೋ ಕಾರ್ಟೂನ್ ಸಿನಿಮಾ ನೋಡ್ತಿದ್ರು. ಒಳಗೆ ಬಂದ ಅರ್ಜುನನ್ನ ನೋಡಿ ಖುಷಿಗೆ ತೊಂದರೆ ಆಗದಂತೆ ಅನ್ವಿಕಾ ಮೆಲ್ಲಗೆ ಹೋದ್ಲು. ಬ್ಯಾಗ್ ಪಕ್ಕದಲ್ಲಿಟ್ಟು ಕೋಟ್ ತೆಗೆದಿದ್ದವನ ಹಿಂದೆ ಹೋಗಿ ಕೋಟ್ ಪಡೆದು ಹ್ಯಾಂಗರ್ಗೆ ಹಾಕಿ ಮುಂದೆ ತಿರುಗಿದ ಅನ್ವಿಕಾಳನ್ನು ವಾರ್ಡ್ರೋಬ್ಗೆ ಒತ್ತಿ ಹಿಡಿದು ಅವಳು ಕೆನ್ನೆಗಳನ್ನ ಹಿಡಿದು, ಯಾರನ್ನ ಸೇವ್ ಮಾಡೋದಕ್ಕೆ ನನ್ನ ಹತ್ರ ಸುಳ್ಳು ಹೇಳಿ ನಿಜ ಬಚ್ಚಿಟ್ಟೆ ಅಂದ. ಉಳಿಸೋದಕ್ಕಲ್ಲ, ಅವನೆಷ್ಟೇ ಕೆಟ್ಟವನಾದರೂ ಅವನಿಗೊಂದು ಕುಟುಂಬ ಇರುತ್ತೆ. ಮನೆ ಯಜಮಾನನಿಗೇನಾದರೂ ಆದರೆ ಅವ್ರ ಕುಟುಂಬ ಕಷ್ಟಪಡುತ್ತಲ್ವ, ಅದಕ್ಕೆ ಹೇಳಲಿಲ್ಲ ಸರ್. ಅಂಥವ್ರಿಗೆ ಬುದ್ಧಿ ಬರುವಂತೆ ಮಾಡಬೇಕು ಹೊರತು ಯಾರ ಬಗ್ಗೆ ಯೋಚಿಸಿ ಬಿಡಬಾರ್ದು. ಅವನ ಕುಟುಂಬವಾದರೂ ಸರಿ, ಹೆಣ್ಮಕ್ಳನ್ನು ತಪ್ಪಾಗಿ ನೋಡಿದ್ರೆ ಶೂಟ್ ಮಾಡಬೇಕು ಅಂತ ಕೋಪದಿಂದ ಹೇಳ್ದ. ಅರ್ಜುನ್ ಬಂದಮೇಲೆ ಊಟ ಮುಗಿಸಿ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಶುಭರಾತ್ರಿ ತಾತಯ್ಯ ಅಂತ ಹೇಳಿ ಖುಷಿಯನ್ನು ಎತ್ಕೊಂಡು ಮೇಲೆ ಬಂದ ಅರ್ಜುನ್. ಸ್ವಲ್ಪ ಹೊತ್ತಿಗೆ ಹಾಲು ತೆಗೆದುಕೊಂಡು ಅನ್ವಿಕಾ ಕೂಡ ಬಂದ್ಲು. ಅರ್ಜುನ್ ಮಲಗುವ ಮುನ್ನ ಕತೆ ಹೇಳ್ತಿದ್ರೆ ಶ್ರದ್ಧೆಯಿಂದ ಕೇಳ್ತಿದ್ದಾಳು ಖುಷಿ. ಖುಷಿ ಪುಟ್ಟಿ, ಹಾಲು ಕುಡಿ ಬಾ ಅಂತ ಅನ್ವಿಕಾ ಕರೆದ್ರು ಅವಳು ಬರಲಿಲ್ಲ.
ಬೇಡ ಅಂತ ತಲೆ ಆಡಿಸಿದ್ಲು. ಈಗೋ ನೀನು ಊಟವನ್ನು ಸರಿಯಾಗಿ ಮಾಡ್ತಿಲ್ಲ, ಹಠ ಮಾಡ್ತಿದೀಯಾ ಅಂತ ಕರೆದ್ಲು. ಮಗು ಬರಲಿಲ್ಲ. ಸರ್ ಅನ್ನಲು ಹೋಗಿ ನಿಲ್ಲಿಸಿ, ರೀ ನೀವಾದರೂ ಹೇಳಿ ಅಂದ್ಲು. ತಲೆ ಎತ್ತಿ ಅನ್ವಿಕಾಳನ್ನು ನೋಡಿ ಹಾಲಿನ ಲೋಟ ಪಡೆದು ತಾನೇ ಮಗುವಿಗೆ ಕುಡಿಸಿ, ಇನ್ನು ಮಲಗ್ ಬಂಗಾರ ಅಂತ ಹೊದಿಕೆ ಹೊತ್ತಿಸಿ ಜೋಗುಳ ಹಾಡ್ತಿದ್ರೆ ಸ್ವಲ್ಪ ಹೊತ್ತಿನಲ್ಲೇ ಖುಷಿ ಮಲಗಿದ್ಲು. ಸುಮ್ಮನೆ ಬಂದು ಖುಷಿ ಪಕ್ಕದಲ್ಲಿ ಮಲಗ್ತಿದ್ದ ಅನ್ವಿಕಾಳನ್ನು ಮಿಂಚಿನ ವೇಗದಲ್ಲಿ ಎತ್ಕೊಂಡು ಸೋಫಾದಲ್ಲಿ ಕೂರಿಸಿ ಇಬ್ಬರ ಮಧ್ಯೆ ತಲೆದಂಬಿಟ್ಟು, ಸರ ತಂದಿದ್ದಕ್ಕೆ ಗಿಫ್ಟ್ ಎಲ್ಲಿದೆ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ದ. ಒಬ್ಬರ ಉಸಿರು ಒಬ್ಬರಿಗೆ ಬೆಚ್ಚಗೆ ತಾಕ್ತಾ ಇದ್ರೆ, ಏನು ಬೇಕು ಅಂದ್ಲು ಮೆಲ್ಲಗೆ. ಏನು ನೀಡ್ತೀಯಾ? ಏನು ಕೇಳಿದ್ರೂ ನೀಡ್ತೀನಿ. ಚೆನ್ನಾಗಿ ಯೋಚಿಸ್ಕೊ. ನಿಮ್ಗೆ ಏನು ನೀಡಿದ್ರೂ ಕಡಿಮೆಯೇ, ನನ್ನ ಸರ್ವಸ್ವವನ್ನು ನೀಡೋದಕ್ಕೆ ನಾನು ಸಿದ್ಧ. ಮದುವೆ ಆಗಿದ್ದಕ್ಕ ಅಲ್ಲ, ನಿಮ್ಮ ಪ್ರೀತಿಗೆ ನನ್ನನ್ನು ಅರ್ಹಳಾಗಿ ಮಾಡಿದ್ದಕ್ಕೆ. ಅವನ ಎದೆಗೆ ತಲೆ ಒರಗಿಸಿ ಕಣ್ಮುಚ್ಚಿದ್ಲು. ಭಯ ಇಲ್ವಾ? ನಿಮ್ಮ ಹತ್ರ ಭಯ ಇಲ್ಲ, ಇಷ್ಟ, ಪ್ರೀತಿ ಮತ್ತು ಹೇಳಲಾಗದ ಆರಾಧನೆ ಇರುತ್ತೆ. ಅಷ್ಟರಲ್ಲೇ ಅನ್ವಿಕಾಳ ಕೈ ಅರ್ಜುನ ಗಡ್ಡವನ್ನು ಸವರ್ತಾ ಇದ್ದರೆ ಇಬ್ಬರ ಮಧ್ಯೆ ಇದ್ದ ತಲೆದಿಂಬನ್ನು ಅವನೇ ತೆಗೆದು ಹಾಕ್ತ. ಅವಳ ಮೃದುವಾದ ದೇಹ ಹೊಸ ಅನುಭವವನ್ನು, ಇದುವರೆಗೆ ಪರಿಚಯ ಇಲ್ಲದ ಪರವಶವನ್ನು ನೀಡ್ತಿದ್ದರೆ ಅವಳ ಕುತ್ತಿಗೆಯ ಬಳಿ ಮುಖವಿಟ್ಟು ದೀರ್ಘವಾಗಿ ಉಸಿರಾಡ್ದ. ಅರ್ಜುನನ ಅಷ್ಟು ಹತ್ರದಿಂದ ಸೂಕ್ಷ್ಮವಾಗಿ ನೋಡ್ತಿರೋ ಅನ್ವಿಕಾಳ ಮೈಯೆಲ್ಲ ನಡುಕ್ತು. ಅವಳು ಅರ್ಜುನ ಬೆನ್ನ ನಪ್ಕೊಂಡ್ಳು. ಅವನ ತುಟಿಗಳು ಅವಳ ಕುತ್ತಿಗೆಯ ಗಲ್ಲಕ್ಕೆ ಹಾಗೆ ಅವಳ ತುಟಿಗಳನ್ನ ಗಾಢವಾಗಿ ಮುತ್ತಿಟ್ವು. ಇಬ್ಬರ ಉಸಿರು ಭಾರವಾಯಿತು. ಹೃದಯದ ಗಾನ ಹಿತವಾಗಿ ಮೊಳಗ್ತಿದೆ. ಅವಳ ಕಣ್ಣುಗಳನ್ನ ನೋಡಿದ ಅರ್ಜುನ್ಗೆ ಅವಳು ನಾಚಿಕೆಯಿಂದ ಕಣ್ಣುಗಳನ್ನ ಇಳಿಸ್ತಾ ಒಪ್ಪಿಗೆ ನೀಡಿದ್ಲು. ಅವಳನ್ನ ಎತ್ಕೊಂಡು ಪಕ್ಕದ ಕೋಣೆ ಕರ್ಕೊಂಡು ಹೋದ. ವೇಗವಾಗಿ ಬಡ್ಕೊಳ್ತಿರೋ ಹೃದಯವನ್ನು ಹತೋಟಿಗೆ ತರಲು ಸಿಹಿಯಾದ ಪ್ರಯತ್ನಗಳನ್ನ ಮಾಡ್ತಿದ್ದಾರಿಬ್ರು. ಬೆಚ್ಚನೆಯ ಉಸಿರು ಬೆವರು ಸುರಿಯುವಷ್ಟು ಉಷ್ಣವಾಯಿತು. ಹೊಸ ಬಂಧದಲ್ಲಿ ಹೊಸ ಪ್ರೇಮ ಸಲ್ಲಾಪಗಳಿಗೆ ಸಿದ್ಧವಾದ ಹಕ್ಕಿಗಳು ಸಂಗೀತ ತಿಳಿಯದಿದ್ದರೂ ಸುಂದರವಾದ ಶ್ರುತಿಗಳನ್ನ ಹೊರಡಿಸ್ತಾ ಒಬ್ಬರು ಪ್ರೇಮದಲ್ಲೊಬ್ಬರು ಕರಗಿ ಹೋದರು. ಸುಮಾರು ಎರಡು ಗಂಟೆಗಳ ನಂತರ ಅವನ ಮೇಲಿದ್ದ ಅವಳ ಕಣ್ಣೀರು ಬೆಚ್ಚಗೆ ಜಾರ್ತಿದ್ರೆ ಹಣೆಗಂಟ್ಕೊಂಡಿದ್ದ ಕೂದಲನ್ನ ಸರಿಪಡಿಸ್ತಾ ಕೈಗಳನ್ನ ಬಿಗಿದಪ್ಪಿ ತಲೆ ಮೇಲೆ ಮುತ್ತಿಟ್ಟ. ಸುಂದರ ಕಣ್ಣುಗಳು ಅವನನ್ನೇ ನೋಡ್ತಿದ್ರೆ ಈ ಹೃದಯದಲ್ಲಿ ಹೀಗೆ ಆಯಾಗ ಯಾವುದೇ ಭಯ ಅಥವಾ ಚಿಂತೆ ಇಲ್ಲದೆ ಉಳಿದು ಬಿಡಬೇಕು ಅಂತಿದ್ದೀನಿ ರೀ ಅಂದ್ಲು. ಮಾತೆ ಹೊರಡದ ಭಾವನೆಗಳು ಕಣ್ಣಿನ ಭಾಷೆಯಲ್ಲಿ ಒಬ್ರಿಗೊಬ್ರು ತಿಳಿತಿದ್ರೆ ತೀರದ ಅವಳ ಸೌಂದರ್ಯದ ಗಣಿಯನ್ನು ಹುಡುಕ್ತಾ ಅವನು, ಅವನಿಗೆ ಸಹಕರಿಸ್ತಾ ಅವಳು ಆ ರಾತ್ರಿಯ ನಿದ್ರೆಗೆ ವಿದಾಯ ಹೇಳಿದ್ರು. ಬೆಳಗಿನ ಸೂರ್ಯನ ಕಿರಣಗಳು ಮುಖಕ್ಕೆ ಮುತ್ತಿಡ್ತಿದ್ರೆ ಭಾರವಾಗಿದ್ದ ಕಣ್ಣುಗಳನ್ನ ಮೆಲ್ಲಗೆ ತೆರೆದ್ಲು ಅನ್ವಿಕಾ. ಸ್ವಲ್ಪ ಹೊತ್ತಿನ ನಂತರ ಚೇತರಿಸಿಕೊಂಡು ದೇಹ ನೀಡ್ತಿರೋ ಸಿಹಿಯಾದ ನೋವಿಗೆ ರಾತ್ರಿ ಏನು ನಡೀತು ನೆನಪಿಸ್ಕೊಂಡು ಅವಳ ಮುಖ ನಾಚಿಕೆಯಿಂದ ಕೆಂಪಾಯಿತು. ಏನು ಮೇಡಮ್ ಅವರೇ, ನಿಮಗೆ ನೀವೇ ನಗ್ತಿದ್ದೀರಾ? ಎದುರಿಗೆ ಒಂದೇ ಕಾಫಿ ಕಪ್ ಹಿಡಿದು ನಿಂತಿದ್ದ ಅರ್ಜುನ್ ತೆನಿಗೆ ಬೆಚ್ಚ ಬಿದ್ದವಳು ಹೊದಿಕೆಯನ್ನು ಕುತ್ತಿಗೆವರೆಗೆ ಎಳ್ಕೊಂಡು ಬಿಗಿಯಾಗಿಡಿದು ತಲೆ ತಗ್ಸಿದ್ಲು. ಕೈಯಲ್ಲಿದ್ದ ಕಪ್ ಪಕ್ಕದಲ್ಲಿಟ್ಟು ಅವಳನ್ನ ಮಡಲಲ್ಲಿ ಕೂರಿಸ್ಕೊಂಡು ಕುತ್ತಿಗೆ ಬಳಿ ಮುತ್ತಿಟ್ಟು, ನೀನು ಆರಾಮಾಗಿದ್ಯಾ ಅಂತ ಕೇಳ್ದ. ಹ್ಞೂ ಎನ್ನಲು ಹೋಗಿ ಸಮಯ ನೋಡಿದ್ಲು, ಒಂಬತ್ತು ಗಂಟೆ. ಅಬ್ಬಾ, ಇಷ್ಟು ಸಮಯದವರೆಗೆ ಮಲಗಿದ್ನಾ? ತಕ್ಷಣ ಎದ್ದು ಹೋಗೋದಕ್ಕೆ ನೋಡ್ತಿದ್ದವಳನ್ನ ತಡೆದು, ಖುಷಿ ಅವಳ ಕ್ಲಾಸ್ನಲ್ಲಿ ಬ್ಯುಸಿ ಇದ್ದಾಳೆ, ಇನ್ನು ತಾತಯ್ಯ ಕಚೇರಿಗೆ ಹೋಗಿದ್ದಾರೆ, ಈಗ ನೀನು ಎದ್ದು ಮಾಡಬೇಕಾದ ಕೆಲಸಗಳೇನಿಲ್ಲ, ಕಾಫಿ ಕುಡಿದು ಫ್ರೆಶ್ ಆಗಿ ತಿಂಡಿ ತಿಂದು ಮತ್ತೆ ಮಲಗು.
ಎಂದು ಮೃದುವಾದ ಧ್ವನಿಯಲ್ಲಿ ಹೇಳ್ದ. ಖುಷಿ ಕ್ಲಾಸ್ ಏನು? ಅನ್ವಿಕಾ ಗೊಂದಲದಿಂದ ನೋಡಿದ್ಲು. ಉತ್ತರ ನೀಡಿದರೆ ಹೇಳ್ತೇನೆ, ನ ನಾನು ಚೆನ್ನಾಗಿದ್ದೀನಿ, ಆದರೆ ಖುಷಿಗೆ? ತುಟಿ ಮೇಲೆ ಬೆರಳಿಟ್ಟು, ಖುಷಿ ಈಗ ತಾನೇ ಎಲ್ಲವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ದಾಳೆ. ನಿನ್ನ ಜೊತೆ ಖುಷಿಗಾಗಿ ಒಬ್ಬ ವೈದ್ಯರನ್ನು ನೇಮಿಸಿದ್ದೀನಿ. ಬೆಳಿಗ್ಗೆ ಮತ್ತು ಸಂಜೆ ಅವರು ಬಂದು ಖುಷಿಯೊಂದಿಗೆ ಸಮಯ ಕಳೆದು ಹೊಸ ಹೊಸ ವಿಷಯಗಳನ್ನ ಕಲಿಸ್ತಾರೆ. ನಿನಗೆ ಹೊರೆ ಕಡಿಮೆಯಾಗತ್ತೆ. ನನಗೆ ಹೊರೆ ಅಂತ ನೀವು ಅಂದ್ಕೊಂಡಿದ್ದೀರಾ? ಖುಷಿ ನನ್ನ ಮಗುರಿ, ತಾಯಿ ಮಗು ಹೊರೆಯಾಗ್ತಾಳಾ? ಈಗ ಯಾಕೆ ಕಣ್ಣೀರು? ಖುಷಿಯನ್ನು ನೋಡ್ಕೊಳ್ಳೋದ್ರಲ್ಲಿ ನಾನು ಏನಾದರೂ ತಪ್ಪು ಮಾಡಿದ್ದೀನಾ? ನನ್ನ ಪ್ರೀತಿಯಲ್ಲಿ ಏನಾದರೂ ಕೊರತೆ ಇದೆಯಾ ಅಂತ ಅನ್ವಿಕಾಳಿ ಕಣ್ಣೀರು ಬರ್ತಿತ್ತು. ಡ್ರಾಮಾ ಬಜಾರ್ ಅಂತ ಜೋರಾಗಿ ನಗ್ತಾ ಅರ್ಜುನ್. ಕಣ್ಣು ದೊಡ್ಡದು ಮಾಡಿ ನೋಡ್ತಾ, ನಾನು ಅಳ್ತಿದ್ರೆ ನಿಮ್ಗೆ ನಗು ಬರ್ತಿದ್ಯಾ? ಮೇಲೆ ನನ್ನ ಡ್ರಾಮಾ ಅಂತೀರಾ ಅಂದ್ಲು ಕೋಪದಿಂದ. ಅವಳ ತುಟಿಗಳನ್ನ ಒತ್ತಿ ಹಿಡಿದು, ಇಷ್ಟು ಮುದ್ದಾಗಿ ಮಾಡಿದ್ರೆ ಇನ್ನೂ ಪ್ರೀತಿ ಬರುತ್ತೆ. ರಾತ್ರಿ ನಿಲ್ಲಿಸಿದ ಕೆಲಸನ ಮತ್ತೆ ಶುರು ಮಾಡ್ತೀನಿ. ರಾತ್ರಿ ಎಲ್ಲಿ ನಿಲ್ಲಿಸಿದ್ದೀರಿ ಬೆಳಗಿನವರೆಗೂ ಅಂತ ಅರ್ಜುನ್ ನೋಡೋ ತುಂಟ ನೋಟಕ್ಕೆ ದಾರಿ ತಪ್ಪಿಸ್ತಿದ್ದೀರಿ ಅಲ್ವೇ ಅಂತ ಎದ್ದೇಳೋದಕ್ಕೆ ನೋಡ್ತಿದ್ರೆ ಬಿಡದೆ ಹಠ ಮಾಡಿದ್ಲು. ಕುತ್ತಿಗೆಗೆ ಮುತ್ತಿಟ್ಟು ಮೆಲ್ಲ ಕಚ್ದ. ಹ್ಞೂ ನೋವು, ಮೈಯೆಲ್ಲ ಗಾಯ. ರಾಕ್ಷಸ ಎಂಬ ಹೆಸರಿಗೆ ಸಾರ್ಥಕತೆ ಮಾಡಿದ್ರಿ, ಹೆಸರಿಗೆ ನ್ಯಾಯ ಒದಗಿಸ್ಲಿಲ್ಲ ಅಂತ ನನ್ನ ಅಭಿಮಾನಿಗಳು ಬೇಸರ ಪಡ್ತಿದ್ದಾರೆ ಅಂತ ನಕ್ಕ. ಮೂತಿ ಬಿಗಿದ್ಕೊಂಡು, ಸರಿ ಎಷ್ಟು ಹೊತ್ತು ಬಿಡೋದಿಲ್ವೋ ನಾನು ನೋಡ್ತೀನಿ. ಸ್ನಾನ ಮಾಡೋಣವಾ ಡಾರ್ಲಿಂಗ್? ಹೆದರಿದ ಅನ್ವಿಕಾ, ನೀವಿಷ್ಟು ವೇಗ ಆದರೆ ಹೇಗೆ ಸ್ವಾಮಿ, ನಾನು ತಡ್ಕೊಳ್ಬೇಕಲ್ಲ. ದಯವಿಟ್ಟು ಈಗಾಗಲೇ ತಡ ಆಗಿದೆ, ಖುಷಿಯನ್ನು ನೋಡಬೇಕು ಪ್ಲೀಸ್. ಖುಷಿಯನ್ನು ಮಾತ್ರವಲ್ಲ ನನ್ನನ್ನು ಗಮನಿಸು ಇವತ್ತಿಂದ. ರಾತ್ರಿಯೆಲ್ಲ ನಿಮ್ಮದೇ ಅಲ್ವಾ, ಬೆಳಗ್ಗೆ ಮಗುವನ್ನು ನೋಡ್ಕೊಳ್ಳೋದಕ್ಕೆ ಬಿಡಿ. ಅನ್ವಿಕಾಳ ಕೆನ್ನೆ ಕಚ್ಚಿ, ಇದಕ್ಕೆ ನೀನು ಇಷ್ಟ ಆಗೋದು, ಪತ್ನಿಯಾಗಿ ನನ್ನ ಹತ್ರ ಇದ್ದರೂ ಮಗುನ ಮರೀತಿಲ್ಲ ಎಂದ್ಬಿಟ್ಟು ಕಾಫಿ ಕುಡಿದು ಹೋಗು ಅಂದ. ಇಬ್ಬರು ತಮ್ಮ ಮೊದಲ ಕಾಫಿಯನ್ನು ಇಷ್ಟಪಟ್ಟು ಹಂಚ್ಕೊಂಡ್ರು. ಬೇಗ ಬರೋದಕ್ಕೆ ಹೇಳಿ ಅರ್ಜುನ್ ಕೆಳಗೆ ಹೋದರೆ ಅನ್ವಿಕಾ ಸ್ನಾನ ಮಾಡಿ ಸೀರೆ ಉಟ್ಟು ಸಿದ್ಧವಾಗಿ ಕೆಳಗೆ ಹೋದ್ಲು. ಅಲ್ಲಿ ಖುಷಿಯೊಂದಿಗೆ ಆಡ್ತಿದ್ದ ಒಬ್ಬ ಸುಮಾರು ಐವತ್ತು ವರ್ಷದ ಮಹಿಳೆಯನ್ನು ನೋಡಿ ಅಷ್ಟರವರೆಗೆ ಯಾವುದೋ ಮೂಲೆಯಲ್ಲಿದ್ದ ಅಸೂಯೆ ಮಾಯವಾಗಿ ಅರ್ಜುನನ್ನ ನೋಡಿದ್ಲು. ಆಂಟಿ ಎನ್ನುತ್ತ ಎಷ್ಟೋ ಪ್ರೀತಿಯಿಂದ ಮಾತಾಡ್ತಿದ್ದಾನೆ. ರಾಕ್ಷಸ, ನಿನ್ನನ್ನು ಒಂದು ಕ್ಷಣ ಅನುಮಾನಿಸ್ತೆ ಅಂತ ಹೇಳಿದ್ರೆ ನಿನ್ನ ಪ್ರತಿಕ್ರಿಯೆ ಅಬ್ಬಾ ಬೇಡ ಹೇಳಬಾರ್ದು ಅಂದ್ಕೊಳ್ತಾ ಖುಷಿಯನ್ನು ಎತ್ಕೊಂಡ್ಳು. ಅನ್ವಿಕಾ ಇಲ್ವಾ ಅಂತ ಅರ್ಜುನ್ ಕರೆದಿದ್ದಕ್ಕೆ ಹೋದ್ಲು. ಆಂಟಿ ಇವಳೆ ಅನ್ವಿಕಾ ನನ್ನ ಹೆಂಡತಿ ಅಂತ ಅವ್ರಿಗೆ ಹೇಳ್ತಾ, ಅನ್ವಿಕಾ ಇವರು ತಾತಯ್ಯನ ಗೆಳತಿ, ಹೆಸರು ನಳಿನಿ, ಖುಷಿಯಿಂದ ವಿಶೇಷ ಮಕ್ಕಳಿಗೆ ಚಿಕಿತ್ಸೆ ನೀಡೋ ಮಕ್ಕಳ ತಜ್ಞರು ಅಂತ ಪರಿಚಯಿಸ್ತ. ನಮಸ್ತೆ ಮೇಡಮ್ ಅಂತ ಎರಡೂ ಕೈ ಮುಗಿದು ಮರ್ಯಾದೆಯಿಂದ ಮಾತನಾಡಿಸಿದ್ಲು ಅನ್ವಿಕಾ. ಮೇಡಮ್ ಬೇಡ ಕಣಮ್ಮ, ಆಂಟಿ ಅಂತಲೇ ಕರಿ ಅಂದರು ಅವ್ರ ನಗ್ತಾ. ಹಾಗೆ ಸರಿ ಆಂಟಿ ಅಂದ್ಲು ಅನ್ವಿಕಾ. ನಳಿನಿ ಅವ್ರ ನಕ್ರು.
ಆಂಟಿ ಕೆನಡಾದಿಂದ ಇತ್ತೀಚೆಗೆ ಇಲ್ಲಿಗೆ ಬಂದಿದ್ದಾರೆ. ತಾತಯ್ಯನವರಿಗೆ ಫೋನ್ ಮಾಡಿದಾಗ ಮಾತಿನ ಮಧ್ಯೆ ಖುಷಿ ಬಗ್ಗೆ ಹೇಳಿದರು. ತಕ್ಷಣ ನನ್ನೊಂದಿಗೆ ಮಾತಾಡಿದ್ರು. ಅವ್ರು ಬರೋದಾಗಿ ಹೇಳಿದ್ರು. ನಾನು ಸರಿ ಎಂದೆ. ಎಲ್ಲವೂ ಬೇಗ ನಡೆದು ಹೋಯಿತು. ಸೊ ಖುಷಿ ವಿಷಯದಲ್ಲಿ ನಿಂಗೆ ಸಹಾಯವಾಗಿರ್ತಾರೆ ಅಂತ ಹೇಳ್ತಿದ್ರೆ, ಧನ್ಯವಾದಗಳು ಆಂಟಿ, ನಿಮ್ಮ ಉಪಕಾರವನ್ನು ಎಂದಿಗೂ ಮರೆಯೋದಿಲ್ಲ ಅಂದ್ಲು. ಅನ್ವಿಕಾ, ನೀನು ಮತ್ತೆ ಭಾವುಕಳಾಗ್ತಿದ್ಯಾ? ಅರ್ಜುನನಿಗೆ ಮೊಮ್ಮಗನಿದ್ದಂತೆ ನಮಗೆ ನಾವು ಮಾಡ್ಕೊಳ್ಳೋ ಸಹಾಯ ಇದು, ಇದರಲ್ಲಿ ಕೃತಜ್ಞತೆಗೆ ಅವಕಾಶ ಇಲ್ಲ. ಅವ್ರ ಮನಸ್ಸೇನು ಅಂತ ಅರ್ಥ ಆದ ಅನ್ವಿಕಾ ಅರ್ಜುನ್ ಕೂಡ ಅವರಿಗೆ ಪ್ರಾಮುಖ್ಯತೆ ನೀಡಿದಕ್ಕೆ ನಿಟ್ಟುಸಿರು ಬಿಟ್ಟು ಹತ್ತು ನಿಮಿಷದಲ್ಲಿ ತಿಂಡಿ ಸಿದ್ಧಪಡಿಸ್ತೀನಿ ಅಂತ ಹೋಗ್ತಿದ್ದರೆ, ನಮ್ಮ ತಿಂಡಿ ಕಾಫಿ ಯಾವಾಗಲೂ ಮುಗ್ದಿದೆ, ಅಣ್ಣಯ್ಯ ಇರುವಾಗಲೇ, ಇನ್ನು ನೀನೇ ಬಾಕಿ ಇದೆಯಾ ತಿನ್ನು ಅಂತ ಹೇಳಿ ಅರ್ಜುನ್ ನೀನು ಕೂಡ ತಿಂದಿಲ್ಲ ಅಲ್ವಾ, ಹೋಗು ನಾನು ಖುಷಿಯನ್ನು ತೋಟದಲ್ಲಿ ಆಡಿಸ್ತೀನಿ ಅಂತ ಕರ್ಕೊಂಡು ಹೋದರು ನಳಿನಿ. ಬನ್ನಿ ಮೇಡಮ್ ಎನ್ನುತ್ತಾ ಊಟದ ಕೋಣೆ ಕಡೆ ನಡೆದ ಅರ್ಜುನ್. ಮೇಡಮ್ ಅನ್ಬೇಡಿ. ಕೆಂಪಾದ ಅನ್ವಿಕಾಳ್ ಮೂಗನ್ನು ಎಳೆಯುತ್ತಾ ನನ್ನನ್ನು ಸರ್ ಅಂದೆ ಅರ್ಜುನ್ ಅಂತ ಕರೆದ್ರೆ ಮೇಡಮ್ ಅನ್ನೋದು ಬಿಡ್ತೀನಿ. ಅದು ನಡೆಯೋದಿಲ್ಲ ಸರ್. ಪತಿಯನ್ನು ಹೆಸರಿಟ್ಟು ಕರೆಯುವಷ್ಟು ಮೆಚ್ಯೂರ್ಡ್ ಹುಡುಗಿ ಅಲ್ಲ ನಾನು ಅಂತ ಹೋಗ್ತಿದ್ರೆ, ಮತ್ತೆ ಮಾನ್ಸ್ಟರ್ ಅಂತ ಕರೆಯುವಷ್ಟು ತುಂಟು ಹುಡುಗಿನ ನೀನು ನಗ್ತಾ ಅಂದ ಅರ್ಜುನ್. ನಾನೇನು ತುಂಟು ಹುಡುಗಿಯಲ್ಲ ತುಟಿ ಬಿಗಿದು ಹೇಳ್ತಿದ್ರೆ, ಮತ್ತೆ ನನ್ನ ಏನಂತ ಕರೀತೀಯಾ, ಕ್ಲಾರಿಟಿ ಕೊಡು. ನೀನು ಕರೆಯೋದು ವಿಶೇಷವಾಗಿರಬೇಕು. ಪತಿರಾಯ ಅಂತ ಕರೀಲಾ? ಬೇಡ. ಯಾಕೆ? ಅದು ವೆಂಕಟೇಶ್ವರ ಸ್ವಾಮಿಯ ಮುದ್ದಿನ ಹೆಸರು. ಮತ್ತು ಸ್ವಾಮಿ ಅಂತ ಕರೀಲಾ? ಇಲ್ಲಿಯೂ ಭಕ್ತಿನ ಟ್ರೆಂಡ್ ಬದಲಿಸು. ಪತಿ ಪರಮೇಶ್ವರ. ರೀ ನನಗಿಷ್ಟ ಆಗ್ತಿಲ್ಲ. ಸಂಜೆ ಬರೋಷ್ಟ್ರಲ್ಲಿ ಒಳ್ಳೆಯ ಹೆಸ್ರನ್ನ ಯೋಚಿಸು, ಇಲ್ದಿದ್ರೆ ಅರ್ಜುನ್ ಅಂತ ಕರಿಬೇಕು. ಇಲ್ಲ ಇಲ್ಲ ಇಲ್ಲ, ನಾನು ಒಪ್ಪೋದಿಲ್ಲ. ಪ್ರತಿಯೊಂದಕ್ಕೂ ಬೆದರಿಕೆ ಯಾಕೆ? ಅಲ್ಲಿ ಯಾರು ಇಲ್ದಿರೋದನ್ನ ನೋಡಿ ಅನ್ವಿಕಾಳ್ ಸೊಂಟ ಹಿಡಿದು ಹತ್ತಿರ ಕೇಳ್ಕೊಂಡು, ಬೇಕಾದು ಸಿಗಬೇಕಂದ್ರೆ ಬೆದರಿಸಿಯೋ ಅಥವಾ ಹೆದರಿಸಿಯೋ ಕಿತ್ಕೊಳ್ಳೋದು ನನ್ನ ಅಭ್ಯಾಸ, ನಿನಗೆ ಗೊತ್ತಲ್ವಾ ಅಂದ. ಓರೆಗಣ್ಣಿನಿಂದ ನೋಡ್ತಾ ಹ್ಞೂ ಅಂದ್ಲು. ಮನೆಯ ಪ್ರತಿ ಮೂಲೆಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿದ್ದೀರಿ, ನೀವು ಹೀಗೆಲ್ಲರ ಮುಂದೆ ಪ್ರೇಮ ಸಲ್ಲಾಪ ಮಾಡಿದ್ರೆ ಹೇಗೆ? ಇಲ್ಲಿನ ಕನೆಕ್ಷನ್ ತೆಗ್ಸಿದ್ದೀನಿ. ಯಾಕೆ? ಇರಲಿ ಬಿಡಿ, ಮೊದಲೇ ನಮಗೆ ಶತ್ರುಗಳು ಹೆಚ್ಚು. ನನ್ನ ಕುಟುಂಬವನ್ನು ನಾನು ನೋಡ್ಕೊಳ್ಬಲ್ಲೆ, ಎಲ್ಲವನ್ನ ತೆಗ್ದಿಲ್ಲ, ಮನೆಯ ಒಳಗಡೆ ಮಾತ್ರ ತೆಗ್ಸಿದ್ದೀನಿ. ನೀನಿದೆಯಲ್ಲ ಅಷ್ಟೇ ಸಾಕು. ಏನಿದು ನನ್ನ ಮೇಲೆ ನಂಬಿಕೆ? ರಾತ್ರಿ ನಡೆದ ಮೇಲೆಯೂ ನನ್ನಿಂದ ಓಡ್ ಹೋಗೋದಿಲ್ಲ ಎಂಬ ನಂಬಿಕೆ. ಹೌದಾ? ಏನೋ ನಾನು ನಿಮ್ಮ ವೈರಿಗಳು ಕಳಿಸಿದ ವ್ಯಕ್ತಿ ಆಗಿದ್ದರೆ? ಪ್ರೀತಿಯಿಂದ ನಂಬಿಕೆಯಿಂದ ಇರುತ್ತಾ ನಿಮ್ಮನ್ನು ನನ್ನ ಬಲೆಯಲ್ಲಿ ಬೀಳಿಸಿ ಸಿಕ್ಸಿದ್ದೇನೆಯೋ ಏನೋ, ನೀವು ನನ್ನ ಹೀಗೆ ನಂಬೋದಕ್ಕೆ ಇದೆಲ್ಲ ಮಾಡಿದ್ದೇನೆಯೋ ಏನೋ. ಹೋಗಲಿ ಹಾಗೆ ಅಂದ್ಕೋ, ನಿಜವಾಗಿಯೂ ನೀನು ಹಾಗೆ ಮಾಡಿದರೆ ನಿನ್ನ ಗುರಿ ಖುಷಿಯಾಗಿದ್ದರೆ ಮಗುವನ್ನು ನಿನಗೆ ನೀಡ್ಬಿಡ್ತೀನಿ, ಏನು ಮಾಡ್ಕೊಳ್ತೀಯೋ? ಅರ್ಜುನ್ ಬಾಯಿ ಮೇಲೆ ಕೈ ಇಟ್ಟು, ನಾನಂಥ ಹುಡುಗಿಯಲ್ಲ ರೀ ಅಂದ್ಲು. ನೋಡಿದ್ಯಾ, ಸುಳ್ಳನ್ನು ಅರ್ಧ ನಿಮಿಷ ಹೊರೋದಕ್ಕೆ ನಿಂಗೆ ಸಾಧ್ಯವಾಗಲಿಲ್ಲ, ಇದೇ ನನ್ನ ನಂಬಿಕೆ ಅಂತ ಅನ್ವಿಕಾಳ್ ಹಣೆಗೆ ಹಣೆ ಮುಟ್ಟಿ, ಹಸ್ವಾಗ್ತಿದೆ ಏನಾದರೂ ಬಡಿಸು ಅಂದ. ಬನ್ನಿ ಮತ್ತೆ ಅಂತ ಹೋಗ್ತಿದ್ದ ಅವಳ ಸೆರೆಗೆ ಹಿಡಿದು ಹಿಂದೆ ಕೆಳೆದು, ಹಾ ಹಸಿವಲ್ಲ ಈ ಹಸಿವು ಎನ್ನುತ್ತಾ ಮೆಲ್ಲಗೆ ತುಟಿಗಳನ್ನ ಮುತ್ತಿಟ್ಟ.
ಸಣ್ಣ ಮುತ್ತನ್ನು ಅರ್ಜುನ್ ಕೆನ್ನೆಗೆ ನೀಡಿ, ನನಗಂತೂ ವಿಪರೀತ ಹಸಿವು ಅಂತ ಹೊಟ್ಟೆ ಇಟ್ಕೊಂಡ್ಳು. ಬಲವಾಗಿ ತಿನ್ನು, ಒಂದು ಗಂಟೆ ಕೂಡ ಹೊರಲಾರದೆ ಸುಸ್ತಾಗ್ತಿದ್ಯಾ? ಅಯ್ಯೋ, ಈ ಹುಡುಗ ಈಗ ಮಾತಾಡ್ತಿದ್ದಾನೆ ಅಂತ ಕೆಂಪಾದ ಕೆನ್ನೆಗಳನ್ನ ಮುಚ್ಕೊಳ್ಳಲು ಪ್ರಯತ್ನಿಸಿದ್ಲು. ದಾಳಿಂಬೆ ಹಣ್ಣಿನ ರಸವನ್ನು ಅವಳಿಗೆ ಕುಡಿಸಿ, ಖುಷಿ ಮಲಗಿದ್ರೆ ನೀನು ಮಲಗು, ಆಂಟಿ ಹೋಗಿ ಸಂಜೆ ಬರ್ತಾರೆ, ಅವ್ರನ್ನ ಇಲ್ಲೇ ಇರೋದಕ್ಕೆ ಹೇಳಿ ದಿನ ಬಂದು ಹೋಗೋದು ಯಾತಕ್ಕೆ, ಅವರಿಗಿಲ್ಲಿ ಮಗ ಸೊಸೆ ಇಬ್ಬರು ಮಕ್ಕಳು ಇದ್ದಾರೆ, ಆಟಿಸಮ್ ಬಗ್ಗೆ ದೊಡ್ಡವ್ರಿಗೆ ತಿಳುವಳಿಕೆ ನೀಡೋ ಕಾರ್ಯಕ್ರಮಗಳನ್ನ ಮಾಡ್ತಿರ್ತಾರೆ, ಅವ್ರು ಬಹಳ ಬ್ಯುಸಿ ಬೇಬಿ, ಅನುಕೂಲ ನೋಡ್ಕೊಂಡು ಬರ್ತೀನಿ ಅಂದರು, ಅದಕ್ಕೆ ನಾವು ಸಂತೋಷ ಪಡಬೇಕು ಅಂತ ಹೇಳಿ ಸಮಯ ಆಯಿತು ಅಂತ ಬಾಯ್ ಹೇಳಿ ಅರ್ಜುನ್ ಖುಷಿ ಹತ್ರ ಹೋದರೆ ಅವನ ಬ್ಯಾಗ್ ಹಿಡಿದು ಹಿಂದೆ ಹೋದ್ಲು ಅನ್ವಿಕಾ. ಆಂಟಿಗೆ ಮತ್ತು ಖುಷಿ ಕೂಡ ಹೇಳಿ ಅರ್ಜುನ್ ಕಚೇರಿಗೆ ಹೊರಟು ಹೋದ. ಸ್ವಲ್ಪ ಹೊತ್ತು ಅನ್ವಿಕಾಲ್ ಜೊತೆ ಮಾತನಾಡಿ ನಳಿನಿ ಅವರು ಕೂಡ ಹೊರಟು ಹೋದರು. ಊಟ ಸಿದ್ಧಪಡಿಸಿ ಕಚೇರಿ ಕಳಿಸಿದ ಅನ್ವಿಕಾ ಖುಷಿಗೆ ಊಟ ಮಾಡಿಸಿ ತಾನು ತಿಂದು ಮಗುವಿನ ಜೊತೆ ಮಲಗಿದ್ಲು. ಸಂಜೆ ಎದ್ದು ಊಟ ಮಾಡಿ ಫ್ರೆಶ್ ಆಗಿ ಪೂಜೆ ಮಾಡಿ ಖುಷಿ ಜೊತೆ ಆಡ್ತಾ ಕಾಯ್ತಿದ್ದ ಅವಳಿಗೆ ಅರ್ಜುನ ಹೆಸರನ್ನು ಯೋಚಿಸೋದಕ್ಕೆ ಹೇಳಿದ ನೆನಪಾಗಿ ನಗು ಬಂತು. ಯಾಕೆ ಸುಮ್ಮನೆ ಫೋನ್ ಮಾಡಿ ಪೀಡಿಸ್ತಿದ್ಯಾ, ನಿನ್ನಿಂದ ನನಗೇನು ಉಪಯೋಗ ಇಲ್ಲ ಅಂತ ಹೇಳಿದ್ನಲ್ವಾ? ಶ್ ಇರು, ಯಾತಕ್ಕೆ ಹೀಗೆ ಕಿರ್ಚ್ತಿದ್ಯಾ? ನಿನ್ನ ಭಾವ ಯಾರನ್ನೋ ಮದುವೆಯಾಗಿ ಹೆಂಡತಿ ಅಂತ ಪರಿಚಯಿಸಿದ್ರೆ ನೀನೇನು ಮಾಡ್ತಿದ್ಯಾ? ಸುಮ್ಮನೆ ಇರಬೇಡ, ನಾನು ಹೇಳೋದು ಕೇಳು. ಇಂಡಿಯಾಗೆ ಹೊರಟಿದ್ದೀನಿ, ನಾಳೆಗೆ ಅಲ್ಲಿಗೆ ತಲುಪ್ತೀನಿ. ನಾನು ಇರೋ ಜಾಗ ನಿಂಗೆ ತಿಳಿಯುವಂತೆ ಮಾಡ್ತೀನಿ, ಯಾರಿಗೂ ತಿಳಿಯದಂತೆ ನೀನು ಅಲ್ಲಿಗೆ ಬಂದುಬಿಡು. ಆ ಅರ್ಜುನನ ಅವನ ಹೆಂಡತಿಯಿಂದ ಹೇಗೆ ಬೇರ್ಪಡಿಸ್ಬೇಕು ಅಂತ ಈಗಾಗಲೇ ಪ್ಲ್ಯಾನ್ ಮಾಡಿದ್ದೀನಿ, ಅದನ್ನು ಜಾರಿ ಕೂಡ ತಂದಿದ್ದೀನಿ. ನೀನೇನಾದರೂ ಸಹಾಯ ಮಾಡ್ತೀಯಾ ಅಂತ ಫೋನ್ ಮಾಡಿದೆ. ಇದೆಲ್ಲ ನಿಜವಾ? ನಂಬೋದಿದ್ರೆ ಬಿಡು, ಸಮಯ ಮತ್ತು ಜಾಗಕ್ಕಾಯಿ ಆ ಅನ್ವಿಕಾ ಜೊತೆ ಆಡೋದಕ್ಕೆ ಸಿದ್ಧವಾಗಿರು ಅಂತ ಹೇಳಿ ಫೋನ್ ಇಟ್ಟ ಆಂಟೋನಿ. ಏನಾದರೆ ಏನು, ನನ್ನ ಕೈಗೆ ಮಣ್ಣು ಹತ್ತದಂತೆ ಕೆಲಸ ನಡೆದ್ರೆ ಸಾಕು, ಭಾವ ನಂಗೆ ಸಿಗ್ತಿದ್ರು ಪರವಾಗಿಲ್ಲ, ಅನ್ವಿಕಾ ಜೊತೆ ಇರೋದಕ್ಕೆ ಮಾತ್ರ ಬಿಡೋದಿಲ್ಲ ಅಂತ ಉಗುರು ಕಚ್ತಾ ವರದರಾಜು ಅವ್ರ ವಿಷಯ ತಿಳಿಸೋದಕ್ಕೆ ಹೋದ್ಲು ಮೈಥಿಲಿ. ಅವಳು ಹೋಗುವಷ್ಟರಲ್ಲೇ ಚಂದ್ರಮ್ಮ ಅವರು ಬಹಳ ಆತಂಕದಲ್ಲಿದ್ದರು. ಏನಾಯಿತು ಮಾವ, ಯಾಕಿಷ್ಟು ಆತಂಕದಲ್ಲಿದ್ದೀರಿ ಅಂತ ಕೇಳಿದ್ಲು. ನಮ್ಮ ಷೇರುಗಳನ್ನ ಕೊಳ್ಳೋದಕ್ಕೆ ಯಾರೂ ಮುಂದೆ ಬರ್ತಿಲ್ಲ, ವ್ಯವಹಾರ ನಷ್ಟದಲ್ಲಿದೆ ಮೈಥಿಲಿ ಅಂತ ಹೇಳಿದ್ರು. ವಾಸವಿ ಅವರು ಪತಿಯ ನೋವನ್ನು ನೋಡ್ತಾ, ಇದೆಲ್ಲ ಅರ್ಜುನ್ ಆ ಅನ್ವಿಕಾಳನ್ನ ಮದುವೆಯಾದಕ್ಕೆ ನಡೆದಿತ್ತು ಮಾವ. ಮೊನ್ನೆವರೆಗೂ ಭಾವ ನಮಗೆ ದೂರವಿದ್ದರೂ ಜೊತೆಗಿದ್ದಾನೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಈಗ ನಮ್ಮ ಕಂಪನಿ ಬೇರೆ ಆಯಿತು, ಭಾವನಿಗೆ ಮದುವೆ ಆಗಿದೆ, ಹೆಂಡತಿ ಇದ್ದಾಳೆ ಅಂತ ಘೋಷಣೆ ಮಾಡಿದ್ದಾನೆ. ಇನ್ನು ನಿನ್ನನ್ನು ಮತ್ತು ನನ್ನ ತಂದೆಯನ್ನು ನಂಬಿ ಯಾರು ನಮ್ಮ ಕಂಪನಿ ಷೇರುಗಳನ್ನ ಕೊಂಡ್ಕೋತಾರೆ ಹೇಳಿ? ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ನನ್ನ ಮತ್ತೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.